ವೀಕ್ಷಕರೇ, ಕಿಚ್ಚ ಸುದೀಪ್ ಅವರು ವರ್ಷಕ್ಕೊಂದ್ಸಲನಾದರೂ ಒಂದು ಸಿನಿಮಾ ರಿಲೀಸ್ ಮಾಡ್ತೀನಿ ಅಂತ ಹೇಳಿದರು. ಅವರ ಮಾತಿಗೆ ತಕ್ಕಂತೆ ಈಗ ಈ ವರ್ಷನೂ ಒಂದು ಸಿನಿಮಾ ರಿಲೀಸ್ ಆಗೋಕ್ಕೆ ಬರ್ತಾ ಇದೆ. ಆ ಸಿನಿಮಾ ಹೆಸರೇ ಮಾರ್ಕ್. ಈ ಸಿನಿಮಾ ರಿಲೀಸ್ ಆಗೋಕೆ ಇನ್ನೂ ಕೆಲವು ದಿವಸಗಳಷ್ಟೇ ಉಳಿದಿದ್ದು, ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೆ ಸಮೀಪರಲ್ಲೇ ಸುದೀಪ್ ಅವರು ಒಂದು ದೊಡ್ಡ ಪರದೆ ಮೇಲೆ ಕಾಣಲು ಸಿಗ್ತಾರೆ. ವೀಕ್ಷಕರೇ, ನೀವು ಆಗಲೇ ಟೈಟಲ್ ನೋಡಿದ ಹಾಗೆ ಈ ಸಿನಿಮಾದಲ್ಲಿ ಬರುವ ಒಂದು ಹಾಡು ಮಸ್ತ್ ಮಲೈಕಾ. ಈ ಸಾಂಗ್ಗೆ ಬೇರೆ ಯಾರು ಅಲ್ಲ, ಕಿಚ್ಚ ಸುದೀಪ್ ಅವರ ಮಗಳು ಸಾನ್ವಿ ಅವರು ಹಾಡಿದ್ದಾರೆ. ಕಿಚ್ಚ ಸುದೀಪ್ ಅವರ ಮಗಳು ಸಾನ್ವಿ ಅವರು ಇದು ಮೊದಲನೇ ಕನ್ನಡ ಹಾಡಾಗಿದ್ದು, ಫಸ್ಟ್ ಟೈಮ್ ಕನ್ನಡ ಸಿನಿಮಾದಲ್ಲಿ ಹಾಡಿ ಈ ಸಾಂಗ್ಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಆ್ಯಕ್ಟಿಂಗ್ಗಿಂತ ಸಂಗೀತದಲ್ಲಿ ಹೆಚ್ಚು ಇಂಟ್ರೆಸ್ಟ್ ಹೊಂದಿರುವ ಸಾನ್ವಿ ಅವರು ಇದು ಕನ್ನಡದಲ್ಲಿ ಮಾತ್ರ ಅವರು ಫಸ್ಟ್ ಸಾಂಗ್ ಆಗಿದೆ. ಬಟ್ ಇದಕ್ಕಿಂತ ಮುಂಚೆ ಅವರು ಬೇರೆ ಭಾಷೆಯಲ್ಲಿ ಕೂಡ ಹಾಡಿದ್ದಾರೆ. ಈ ಹಿಂದೆ ಬಂದ ಟಾಲಿವುಡ್ ನಟ ನಾನಿಯವರ ಹಿಟ್ 3 ಸಿನಿಮಾದಲ್ಲೂ ಕೂಡ ಹಾಡಿದ್ರು. ಈ ಸಿನಿಮಾದ ಥೀಮ್ ಸಾಂಗ್ ಆಗಿ ಹಾಡಿ ಸೈ ಎನಿಸಿಕೊಂಡ ಸಾನ್ವಿ ಅವರು ಮೊಟ್ಟ ಮೊದಲ ಬಾರಿಗೆ ಮಾರ್ಕ್ ಸಿನಿಮಾದಲ್ಲಿ, ಅಂದರೆ ಕನ್ನಡ ಸಿನಿಮಾದಲ್ಲಿ ಹಾಡಿ ತಮ್ಮ ಹೆಸರು ಗಳಿಸಲು ಮುಂದಾಗಿದ್ದಾರೆ. ವೀಕ್ಷಕರೇ, ಈ ಸಿನಿಮಾದ ಹಾಡಲ್ಲಿ ನಿಮಗೆ ಕೇವಲ ಸಾನ್ವಿ ಅವರ ವಾಯ್ಸ್ ಅಷ್ಟೇ ಅಲ್ಲ, ಜೊತೆಗೆ ಕಿಚ್ಚ ಸುದೀಪ್ ಅವರ ಸ್ಟೆಪ್ಸ್ ಹಾಕಿದ್ದನ್ನು ಕೂಡ ನೋಡೋದಕ್ಕೂ ಸಿಗುತ್ತೆ. ಮಗಳು ಹಾಡಿದ ಸಾಂಗ್ಗೆ ಕಿಚ್ಚ ಸುದೀಪ್ ಅವರು ಸಖತ್ತಾಗಿ ಸ್ಟೆಪ್ಸ್ ಹಾಕಿ ಈ ಹಾಡಿಗೆ ಇನ್ನಷ್ಟು ಕಳೆ ತಂದಿದ್ದಾರೆ. ಈ ಸಾಂಗ್ ನೋಡಿದ ತಮಗೆಲ್ಲರಿಗೂ ಇಷ್ಟ ಆಯ್ತಾ ಅಥವಾ ಇಲ್ವಾ ಅಂತ ಕಾಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.